Good morning, my D X N friends. My name is Anand Masali, Bagalkot, Karnataka state. My mobile number is nine two four two four nine four seven. ಇದು ನನ್ನ ಇಪ್ಪತ್ತು ಒಂದನೆಯ ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ತಾವು ದಯವಿಟ್ಟು ಶಿಫಾರಸ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಇನ್ನೂ ಉಪಯುಕ್ತವಾದಂಥವು ಮಹತ್ವವಾದಂತಹ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಲಿಕ್ಕಿದ್ದೀನಿ. ಇವತ್ತಿನ ದಿನ ನಾವು ಈ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಚಿಂತನೆ ಮಾಡೋಣ. ಏನಪ್ಪಾ ಅಂತಂದ್ರ, ಒತ್ತಿ ಮಾಡಿದುದು ಮೆತ್ತಗಾದೀತೆ ವಿನಃ ಹಣ್ಣಾಗಲಾರದು ಅಂತ ಒಂದು ಮಾತಿದೆ, ತಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೋತೀನಿ ನಾನು. ಒತ್ತಿ ಮಾಡಿದುದು ಮೆತ್ತಗಾದೀತೆ ವಿನಃ ಹಣ್ಣಾಗಲಾರದು ಅಂತ. ಒಂದು ಮಾವಿನ ಕಾಯಿಯನ್ನು ತಗೊಂಡು ನಾವು ಮೇಲೆ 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 ಸುತ್ತಲ ಒಂದು ಅರ್ಧ ಗಂಟೆ ಪೌಣ ಗಂಟೆ ಅದನ್ನು ಒತ್ತಿ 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 ಮಾಡಿದ್ವಿ ಅಂದ್ರೆ ಅದು ಮೆತ್ತಗಾಗ್ತದೆ, ಬಟ್ ಹಣ್ಣಾಗೋದಿಲ್ಲ. ಇದರ ಅರ್ಥ ಏನು ಅಂತಂದ್ರ, ನಾನು ಪುನಃ ಇದನ್ನು ಮತ್ತೆ ಆರೋಗ್ಯಕ್ಕನ ಜೋಡಿಸ್ತೀನಿ. ನಾನು ಇದನ್ನ ಒತ್ತಿ ಮಾಡಿದುದು ಮೆತ್ತಗಾದೀತೆ ವಿನಃ ಹಣ್ಣಾಗಲಾರದು ಅಂತಂದ್ರ, ಈಗ ನಾವು ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸ್ಕೋಬೇಕಪ್ಪ ಅಂತಂದ್ರ, ಒತ್ತಾಯಪೂರ್ವಕವಾಗಿ ಅದಕ್ಕೆ ಏನಾದರೂ ಬಹಳಷ್ಟು ಅಪಾಯಕಾರಿಯಾದಂತಹ ಪರಿಹಾರಗಳನ್ನು ತಗೊಂಡು ಅದನ್ನು ಆರಾಮ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ ಮತ್ತು ಅದು ಶಾಶ್ವತ ಪರಿಹಾರ ಅಲ್ಲ ಅನ್ನೋದು ನನ್ನ ಉದ್ದೇಶ, ಮಾತಾಡೋ ಉದ್ದೇಶ. ಏನ್ರಿ, ಈಗ ಉದಾಹರಣೆಗೆ ಸಣ್ಣ ಮಕ್ಕಳನ್ನ ನಾವು ಸುಮ್ ಕೂಡಿಸ್ಬೇಕಪ್ಪ ಅಂತಂದ್ರ ಅವ್ರನ್ನ ಪಡ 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 ನಾಲ್ಕು ಹೊಡೆದು ಹೆದರಿಸಿ ಬೆದರಿಸಿ ಸುಮ್ ಕೂಡಿಸೋದು ಒಳ್ಳೆಯ ಸಂಸ್ಕಾರ ಅಲ್ಲ. ಆ ರೀತಿ ಮಕ್ಕಳು ಸುಮ್ ಕೂಡಬಹುದವು, ಆದರೆ ಅವುಗಳ ಮನಸ್ಸಿನ ಮೇಲೆ ಅಷ್ಟು ಎಷ್ಟೊಂದು ಕೆಟ್ಟ ಪರಿಣಾಮ ಆಗತ್ತ ಅನ್ನೋದು ನಮಗೆ ಗಮನ ಇರಲ್ಲ. ಈ ರೀತಿ ನಾವು ಹೊಡೆದು ಬಡದು ಅವ್ರನ್ನ ಬೆದರಿಸಿ ಸುಮ್ ಕೂಡಿಸ್ತಕ್ಕಂಥ ಸಂಸ್ಕೃತಿ ಸಂಸ್ಕಾರವನ್ನು ನಾವು ಹಾಗೆ ಮುಂದುವರಿಸಿಕೊಂಡು ಹೋದ್ವಿ ಅಂತಂದ್ರ ಆ ಮಕ್ಕಳು ತುಂಬಾ ಒರಟಾಗ್ತಾವ. ಆಮೇಲೆ ಬರ್ತಾ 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 ನೀವು ಹೊಡೆಯುವುದು ಅವ್ರಿಗೆ ಏನೋ ಅನಿಸೋದೇ ಇಲ್ಲ, ಚರ್ಮ ದಪ್ಪ ಆಗಿಬಿಡ್ತದ, ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತತಿ. ಅವರ ದೇಹ ಮತ್ತು ಮನಸ್ಸು ಎರಡೂ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾವ. ಹಿಂಗಾಗಿ ಹುಡುಗರು ಕೆಲವು ಎಂಟನೇತ್ತೆ ಒಂಬತ್ತನೇತ್ತೆ ಎಸ್ ಎಸ್ ಎಲ್ ಸಿ ಬರೋದು, ಪಿ ಯು ಸಿಗೆ ಬರೋದ್ರೊಳಗಾಗೇನೆ ಮನೆ ಬಿಟ್ಟು ಓಡೋಗ್ತಾರೆ ಕೆಲವರು.
ಮನೆ ಬಿಟ್ಟು ಓಡಿ ಹೋಗ್ಬಿಡ್ತಾರೆ. ಅಂಥ ಹುಡುಗರ ಜೊತೆನೆ ಗೆಳೆತನ ಮಾಡ್ತಾರೆ. ತಂದೆ ತಾಯಿ ಮೇಲೆ ಪ್ರೀತಿ ಕಮ್ಮಿ ಆಗಿಬಿಡುತ್ತೆ ಅವ್ರಿಗೆ. ಪ್ರೀತಿಯ ಆಕರ್ಷಣೆ ಇರುವುದಿಲ್ಲ. ಯಾಕಂದ್ರೆ ಇವರೇ ಇವ್ರು ಹೆದರ್ಸೋದು ಬೆದರ್ಸೋದು ಮಾಡ್ತಾರೆ. ಹೊರಗೆ ಹಾಕ್ತೀನಿ ನೋಡು, ಹೊರಗೆ ಹೋಗ್ಬಿಡು ಮಗನ, ಒದ್ದು ಹೊರಗೆ ಹಾಕ್ತೀನಿ ನಿನ್ನ, ನಮ್ಮ ಮನೆಗೆ ಬರಬೇಡ ನೀನು, ಆರಾಮ್ ಕೂತಿರ್ತೀನಿ. ಇದೇನದಲ್ಲ, ಅಷ್ಟೊಂದು ಒಳ್ಳೇದಲ್ಲ. ಮತ್ತೆ ಹಂಗಾರೆ ಹೆಂಗ್ರಿ ಹುಡುಗರು, ಮತ್ತೆ ಹಾ ಹುಡುಗರು ಮಾತ ಕೇಳೋದಿಲ್ಲ, ಹೆಂಗ ಅವ್ರಿಗೆ ಹೆಂಗ್ ಹೇಳೋದು ಅಂದ್ರೆ ಸಮಾಧಾನದಿಂದ, ತಾಳ್ಮೆಯಿಂದ, ಪ್ರೀತಿಯಿಂದ. ಅಲ್ಲ, ನಾವು ಚಿಕ್ಕವರಾಗೆ ದೊಡ್ಡವರಾಗಿ ಅಲ್ವಾ, ನಾವು ಸಣ್ಣವರಿದ್ದಾಗ ನಾವು ಹಂಗ ಮಾಡೀವಿ, ನಾವು ಸಣ್ಣವರಿದ್ದಾಗ ಹಂಗ ಮಾಡೀವಿ. ಆದ್ರೆ ನಮ್ಮ ಮಕ್ಕಳು ಅದನ್ನ ಮಾಡಿದ್ರೆ ಸಹಿಸ್ಕೊಳಕ್ಕಾಗಲ್ಲ ನಮ್ಗೆ, ಅದು ತಪ್ಪು ಅಂತ ನನ್ನ ಅಭಿಪ್ರಾಯ. ನಾವು ಪ್ರೀತಿಯಿಂದ ಮಕ್ಕಳ ಮನಸ್ಸನ್ನ ಗೆಲ್ಬೇಕು, ನಮ್ಮ ಪ್ರೀತಿಯನ್ನು ಅವರಿಗೆ ತೋರಿಸ್ಬೇಕು, ಅದನ್ನು ಧಾರೆ ಎರಿಬೇಕು. ಮಕ್ಕಳು ತಪ್ಪು ಮಾಡೋದು ಸಹಜ, ಅವರಿಗೆ ತಿದ್ದಿ ಬುದ್ಧಿ ಹೇಳ್ಬೇಕು ನಾವು. ಮತ್ತು ತಾಳ್ಮೆಯಿಂದ ಅವ್ರನ್ನ ಸುಧಾರಣೆ ಹಂತಕ್ಕೆ ತಗೊಂಡ್ಬರ್ಬೇಕು, ತಾಳ್ಮೆಯಿಂದ. ಏನ್ರಿ, ಏ ಹಂಗೆ ಗೋಮರ ನೀನಪ್ಪ, ಆ ನೀ ಭಾಳ ತಿಳುವಳಿಕಿದ್ದವ, ನಮ್ಮ ಮನ್ಯಾಗ ನೀನ ದೊಡ್ಡ ಮಗ, ಹಂಗ ಹಿಂಗ ಅವ ಸಣ್ಣವಿರೋಲ್ಲಕ್ಕ ಅವನಿಗೆ ಆ ರೀತಿ ನಾವು ಹೇಳ್ತಾ ಇರ್ಬೇಕು. ಅವನಿಗೆ ಜವಾಬ್ದಾರಿ ಬರುವಂಥ ಮಾತುಗಳನ್ನ ಆಡ್ಬೇಕು ನಾವು. ಅಲ್ಲೋ ಅಮ್ಮಾಗ ಹಂಗಂದ್ರೆ ಹೆಂಗಪ್ಪ, ಹಂಗೆ ಮಾಡಿದ್ರೆ ಹೆಂಗಪ್ಪ, ಅಲ್ಲೋ ನೀ ತಿಳುವಳಿಕಿದ್ದಾವೋ, ಎಷ್ಟು ಶಾಣೆ ಇದ್ದಿದಿ, ಆ ಶಾಲೆಗೆ ಹೋಗ್ತಿದ್ದಿ, ವಿದ್ಯಾಭ್ಯಾಸ ಮಾಡ್ತಿದ್ದಿ, ಆ ನೀ ತಿಳುವಳಿಕಿದ್ದಾವ ಹಿಂಗೆ ಮಾಡಿದ್ರೆ ಹೆಂಗಪ್ಪ, ಹಾಂ ಶಾಣೆ ಆಗಬೇಕು, ಹಂಗೆಲ್ಲ ಮಾಡಬಾರ್ದು ಹಾಂ ಅಂತ ಹೇಳಿ ಸಮಾಧಾನವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡಬೇಕು. ಆ ತಾಳ್ಮೆ ನಮ್ಮಲ್ಲಿ ಇರಬೇಕು. ಇಲ್ಲ ಅಂದ್ರೆ ನಮ್ಮ ಹುಡುಗರನ್ನ ಹುಡುಗರನ್ನ ನಾವ ಕುತ್ಕೊಂಡು ಹಾಳು ಮಾಡ್ದಂಗೆ ಆಗುತ್ತೆ. ಇದೇ ಸೇಮ್ ಪದ್ಧತಿ ನಾವು ಆರೋಗ್ಯವನ್ನು ಸರಿ ಮಾಡ್ಕೊಳ್ಳೋದ್ರಾಗೂ ಐತೆ ನೋಡಿ. ನಮ್ಮ ಆರೋಗ್ಯವನ್ನು ನಾವು ಸಾಧ್ಯ ಆದಷ್ಟು ಆಹಾರ ರೂಪದಲ್ಲಿ ಇರ್ತಕ್ಕಂತಹ ಅಥವಾ ಉತ್ತಮವಾದ ಆಹಾರ, ಔಷಧೀಯ ಗುಣಗಳನ್ನು ಹೊಂದಿದಂಥ ಆಹಾರ ರೂಪವಾದಂತಹ ಪೋಷಕಾಂಶಗಳನ್ನು ಬಳಸಿ ನಮ್ಮ ಆರೋಗ್ಯವನ್ನು ಸರಿ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಅದು ಶಾಶ್ವತವಾದ ಪರಿಹಾರ. ಮೊದಲೇ ಮಾತು, ನಮ್ಮ ಆರೋಗ್ಯ ಕೆಡದೇ ಇರಂಗೆ ನೋಡ್ಕೊಳ್ಳೋದು ಭಾಳ ಚಲೋ. ಕೆಡದೇ ಇರಂಗೆ ನೋಡ್ಕೋಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು ಶುದ್ಧ ಆಹಾರ ಸೇವಿಸ್ಬೇಕು, ಆರ್ಗ್ಯಾನಿಕ್ ಫುಡ್ ಸೇವಿಸ್ಬೇಕು, ಕೆಮಿಕಲ್ ಫ್ರೀ ಫುಡ್ ಸೇವಿಸ್ಬೇಕು, ಸ್ವಲ್ಪ ವಾಕಿಂಗು ವ್ಯಾಯಾಮ ಮಾಡಬೇಕು, ಒಳ್ಳೆ ಆಮ್ಲಜನಕ ಸಿಗುವಂಗ ನಾವು ನೋಡ್ಕೋಬೇಕು. ಆಮೇಲೆ ನಾವು ಮಿನರಲ್ ಯುಕ್ತ ನೀರನ್ನು ಕುಡಿಲಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ಆಚಾರ ವಿಚಾರಗಳನ್ನು ಚೆನ್ನಾಗಿ ಇಟ್ಕೋಬೇಕು, ಪರೋಪಕಾರಿ ಮನೋಭಾವನೆಯನ್ನು ಬೆಳೆಸ್ಕೋಬೇಕು. ಹ ನಮ್ಮ ಮನಸ್ಸು ಕೂಡ ಚೆನ್ನಾಗಿರ್ಬೇಕು. ನಾವು ಸರ್ವತೋಮುಖ ಆರೋಗ್ಯದಿಂದ ಇರಬೇಕಾದ್ರೆ, ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯಕರವಾಗಿರ್ಬೇಕಾದ್ರೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದೆಲ್ಲ ಮಾಡ್ಬೇಕು.
ಆದ್ರೆ ನಿಮಗೆ ಇವತ್ತಿನ ದಿವಸ ಎಲ್ಲಿ ಶುದ್ಧವಾದ ಆಹಾರ ಸಿಗ್ತಾ ಇದೆ ಹೇಳ್ರಿ? ಹ, ಸಿಗ್ತಾ ಇಲ್ಲ. ಶುದ್ಧವಾದ ಆಹಾರನೇ ಸಿಗ್ತಾ ಇಲ್ಲ. ಮತ್ತೆ ಏನ್ ಮಾಡ್ಬೇಕು ಅಂತಂದ್ರೆ ಶುದ್ಧವಾದ ಆಹಾರಗಳನ್ನ ನಾವು ಹುಡುಕ್ಬೇಕು. ನೋಡ್ರಿ, ಇವು ಶುದ್ಧವಾದ ಆಹಾರ ಏನ್ರಿ. ಇದು ಆರ್ ಜಿ, ಇದು ಜಿ ಎಲ್. ಅಂದ್ರ ಒಂದು ಆರ್ ಜಿ ಅಂತಾರೆ, ಇನ್ನೊಂದು ಜಿ ಎಲ್ ಅಂತಾರೆ. ಇದು ಋಷಿ ಜ್ಞಾನೋ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕ ಜ್ಞಾನೋಸಿಲಿಯಂ ಅಂತ ಹೇಳ್ತಾರೆ. ಇದೇನು ಋಷಿ ಜ್ಞಾನ ಐತ್ ನೋಡ್ರಿ, ಬಾ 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 ಭಾರಿ ಅದ್ಭುತವಾಗೈತಿ ಇದು. ನಮ್ಮ ದೇಹದೊಳಗ ಅಂಗಾಲದಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡತ್ ನೋಡ್ರಿ. ಅಂಗಾಲದಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡ್ತದ. ಆಮೇಲೆ ಬರೀ ಸ್ಕ್ಯಾನಿಂಗ್ ಮಾಡಂಗಿಲ್ರಿ ಇದು. ಸ್ಕ್ಯಾನಿಂಗ್ ಮಷಿನ್ದೊಳಗೆ ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಎರಡು ಲಕ್ಷ ರೂಪಾಯಿ ತಗೋತಾರಂತ ಕೇಳಿ ನಾನು. ಒಂದು ಒಂದು ಸ್ಕ್ಯಾನಿಂಗ್ ಈಗ full body scanning, M R I scanning. ಇದು ಫುಲ್ ಬಾಡಿ ಸ್ಕ್ಯಾನಿಂಗ್ ಮಾಡೋದು ಅಷ್ಟೇ ಅಲ್ಲ, ಅಲ್ಲೆಲ್ಲ ಇರ್ತಕ್ಕಂಥ ಸಮಸ್ಯೆಗಳನ್ನ, ಟಾಕ್ಸಿನ್ಗಳನ್ನ, ಡೆಡ್ ಸೆಲ್ಲುಗಳನ್ನ ಎಲ್ಲನೂ ನಿಧಾನವಾಗಿ ಹೊರಗೆ ಹಾಕ್ಲಿಕ್ಕೆ ಆರಂಭ ಮಾಡ್ತತ್ ನೋಡ್ರಿ. ಒಂದರಿಂದ ಮೂವತ್ತು ದಿವಸ ತನಕ ಸ್ಕ್ಯಾನಿಂಗ್ ಮಾಡುತ್ತ ಏನ್ರಿ. ಆಮೇಲೆ ಒಂದ್ ತಿಂಗಳದಿಂದ ಆರು ತಿಂಗಳ ತನಕನೂ ಟಾಕ್ಸಿನ್ಗಳನ್ನು ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಕೆಲವ್ರಿಗೆ ವರ್ಷಾನುಗಟ್ಲೆ ಮಾಡ್ತದೆ. ಯಾಕಂದ್ರೆ ಕೆಲವೊಬ್ಬರು ಬಾಡಿ ಒಳಗ ಟಾಕ್ಸಿನ್ ಭಾಳ ಇರ್ತದೆ, ಸಿಕ್ಕಾಪಟ್ಟೆ ಟಾಕ್ಸಿನ್ ಇರ್ತದೆ. ಫಾರ್ ಎಕ್ಸಾಂಪಲ್ ನಂದು ಕೂಡ, ನನಗೂ ಟಾಕ್ಸಿನ್ ಭಾಳ ಇರ್ತದೆ. ಸ್ಕಿನ್ ಒಳಗ ಬರ್ತದೆ ನನ್ನ ಟಾಕ್ಸಿನ್ ಎಲ್ಲ ಸ್ಕಿನ್ ಮುಖಾಂತರ ಬರ್ತದವು. ವಾಟರ್ ಸೊಲ್ಯೂಬಲ್ ಟಾಕ್ಸಿನ್ಸ್ ಏನದಾವಲ್ಲ, ಮೂತ್ರದ ಮುಖಾಂತರ, ಸಂಡಾಸ್ ಮುಖಾಂತರ, ಕಫದ ಮುಖಾಂತರ, ಕಣ್ಣೀರಿನ ಮುಖಾಂತರ, ಕಣ್ಣು ಪಿಚ್ಚು ಮುಖಾಂತರ ಹೋಗ್ತದೆ. ಆದರೆ ವಾಟರ್ ವಾಟರ್ ಸೊಲ್ಯೂಬಲ್ ಅಲ್ಲದಂಥ ಟಾಕ್ಸಿನ್ಗಳು ಏನದಾವು ಅಂದ್ರೆ, ಉದಾಹರಣೆಗೆ ನಾವು ಮೊದಲೆಲ್ಲ ಬಹಳಷ್ಟು ಡ್ರಗ್ಸು, ಕೆಮಿಕಲ್ಸು ಬಹಳ ತಗೊಂಡಿದ್ವಿ ಅಂತಂದ್ರೆ, ಕೆಲವು ಜಿಡ್ಡು ಪದಾರ್ಥಗಳು ಅವೆಲ್ಲ ಏನದಾವು ಸ್ಕಿನ್ ಮುಖಾಂತರನ ಹೋಗ್ತಾವ. ಅಂದ್ರೆ ಹಠಮಾರಿ ಟಾಕ್ಸಿನ್ಗಳು, ಡೆಡ್ ಸೆಲ್లుಗಳು ಎಲ್ಲನೂ ಸ್ಕಿನ್ ಮುಖಾಂತರನ ಹೊರಗೆ ಹೋಗ್ತಾವ ನೋಡ್ರಿ. ಬಟ್ ಟೈಮ್ ಭಾಳ ತಗೋತದ, ವರ್ಷ ಎರಡು ವರ್ಷನೂ ತಗೋಬಹುದು ಕೆಲವರಿಗೆ. ಆದ್ರೆ ತಾಳ್ಮೆಯಿಂದ ಯಾರು ತಗೋತಾರ ನೋಡ್ರಿ, ಅವರು ಪುಣ್ಯಾತ್ಮರು. ಒಂದು ಮಾತು ಹೇಳ್ತೀನಿ ನಾ ಇವತ್ತಿನ ದಿವಸ, ಪುಣ್ಯ ಮಾಡಿದವ್ರಿಗೆ ಮಾತ್ರ ಇವೆಲ್ಲ ಸಿಗ್ತಾವ ನೋಡ್ರಿ. ಇದು ಡ್ರಗ್ ಅಲ್ಲ, ಕೆಮಿಕಲ್ ಅಲ್ಲ, ಇದು ಆಹಾರ ರೂಪದಲ್ಲಿ ಇರ್ತಕ್ಕಂತಹ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂತಹ ಒಂದು ಫುಡ್ ಸಪ್ಲಿಮೆಂಟ್ ಇದು. ಇದಕ್ಕೆ ಋಷಿ ಜ್ಞಾನೋ ಅಂತ ಹೇಳ್ತಾರೆ. ಈ ಋಷಿ ಜ್ಞಾನೋ ಕೆಲಸ ಏನಪ್ಪಾ ಅಂದ್ರೆ, ನಮ್ಮ ಬಾಡಿಯನ್ನ ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನ್ ಮಾಡೋದು ಮತ್ತು ಅದರಲ್ಲಿರ್ತಕ್ಕಂಥ ಟಾಕ್ಸಿನ್ಗಳನ್ನ ಡೆಡ್ ಸೆಲ್ಲುಗಳನ್ನ ಹೊರಗೆ ಹಾಕ್ತದೆ. ಕ್ಯಾನ್ಸರ್ ಬರದೇ ಇರಂಗ್ ನೋಡ್ಕೋತತ್ರಿ ಇದು. ನೀವು ಇದನ್ನು ತಗೋತಾ ಹೋದ್ರಿ ಅಂದ್ರೆ ನಿಮ್ಮ ಜೀವನದಾಗ ಯಾವ ಕಾಯಿಲೆಗಳು ಬರುದಿಲ್ಲ ನೋಡ್ರಿ, ಯಾವ ಅಪಾಯಕಾರಿ ಕಾಯಿಲೆಗಳು ಬರುದಿಲ್ಲ. ಕಾಯಿಲೆಗಳು ಬರ್ಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಟಾಕ್ಸಿನ್ಗಳು, ವಿಷಕಾರಕ ವಸ್ತುಗಳು ಹಾಗೂ ಮತ್ತು ಡೆಡ್ ಸೆಲ್ಗಳು. ಅವು ಯಾವ ಬಾಡಿ ಒಳಗೆ ಉಳಿಲಾರ್ದಂಗೆ ನೋಡ್ಕೋತೈತಿ ಇದು. ಬಹಳ ಆರೋಗ್ಯವಾಗಿರ್ತೀರಿ ನೋಡ್ರಿ ನೀವು. ಅದಕ್ಕೆ ಈ ಮುಂದಿನ ವಿಡಿಯೋದೊಳಗೆ ನಾನು ಈ ಜಿ ಎಲ್ ಬಗ್ಗೆ ಹೇಳ್ತೀನಿ, ಹೆಚ್ಚಿಗೆ ವಿವರಣೆಯನ್ನು ಕೊಡ್ತೀನಿ. ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ ಸಾಧ್ಯ ಆದಷ್ಟು ನಾನು ಹೇಳೋದೇನಂದ್ರೆ ನಿಧಾನವಾಗಿ ಸಾವಧಾನವಾಗಿ ನಾವು ಆರಾಮ ಮಾಡ್ಕೊಂಡ್ರೆ ಅದು ಶಾಶ್ವತವಾದ ಆರಾಮ ಆಕತ್ ನೋಡ್ರಿ. ಏನ್ರಿ, ಅದು ಶಾಶ್ವತವಾದ ಆರಾಮ, ಅದು ಟೆಂಪ್ರರಿ ಆರಾಮಲ್ಲ. ತಕ್ಷಣ ರಾತ್ರಿ ಗುಳಿಗೆ ತಗೊಂಡ್ ಕೂಡಲೇ ಮುಂಜಾನೆ ಆರಾಮಾಗತ್ತಂತ ಹೇಳ್ತಾರಲ್ಲ, ಅದು ಪುನಃ ವಾಪಸ್ ಬರ್ತದ್ರಿ, ಪೂರ್ತಿ ಆರಾಮಾಗುದಿಲ್ಲ. ಅದಕ್ಕೆ ದಯವಿಟ್ಟು ತಾವು ಈ ಕಡೆ ಗಮನ ಕೊಡಬೇಕು. ನನ್ನ ವಿಡಿಯೋವನ್ನು ತಾವು ದಯವಿಟ್ಟು ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಮಾಡಂತ ಹೇಳಬೇಕು, ಹಾಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you very much.